ಮಾಡ್ಕೊಂಡಿರುವಂಥ ಎಡವಟ್ಟು ಅಂತ ಹೇಳಿ ಒಂದು ಗಾದೆ ಮಾತನ್ನು ಬಳಸಿದ್ದೀನಿ. ಮತ್ತೆ ಅದನ್ನು ಇಲ್ಲಿ ರಿಪೀಟ್ ಮಾಡೋ ಉದ್ದೇಶ ಇಲ್ಲ ನನಗೆ. ಅದು ರಾತ್ರಿ ಸುಮಾರು ಹನ್ನೊಂದು ಹನ್ನೊಂದುವರೆಗೆ ಅದು ಟೆಲಿಕಾಸ್ಟ್ ಆಗಿದೆ ಪವರ್ ಟಿ ವಿನಲ್ಲಿ. ಅದು ನನ್ನ ಅರಿವಿಗೆ ಬಂತು. ಆಗ ನನ್ನ ಫೋನ್ ಆಫ್ ಆಗಿತ್ತು, ನಾವು ಇನ್ನೂ ಬೇರೆ ಪ್ರಮೋಷನಲ್ಲಿ ಇದ್ವಿ ಆವಾಗ. ಸೊ ಬೆಳಗಾಗಿ ಎದ್ದಿದ ತಕ್ಷಣ ನನಗೆ ಸಂಘ ಸಂಸ್ಥೆಗಳಿಂದ ಆ ಸಮಾಜದ ಕೆಲವು ಲೀಡರ್ಗಳು ಫೋನ್ ಮಾಡಿದ್ರು. ನನ್ನ ಅರಿವು ಬಂತು, ಸರ್ ಇದು ಇಮಿಡಿಯೇಟ್ ವಿಡಿಯೋ ಮಾಡ್ತಾ ಇದ್ದೀನಿ, ನಾನು ಕ್ಷಮೆ ಕೇಳ್ತಾ ಇದ್ದೀನಿ ಅಂತ ಪ್ರತಿಯೊಬ್ಬರ ಹತ್ರ ಒಂದು ಎಂಟು ಹತ್ತು ಜನರ ಹತ್ರ ಕ್ಷಮೆ ಕೇಳಿ ಅವರ ನಂಬರ್ಗಳಿಗೆ ನಾನು ವಿಡಿಯೋ ಮಾಡಿ ಇಪ್ಪತ್ತೊಂಬತ್ತು ನಡೀತು. ಮೂವತ್ತನೇ ತಾರೀಕು ಬೆಳಗ್ಗೆ ಒಂಬತ್ತು ಗಂಟೆಗೆಲ್ಲ ಆ ವಿಡಿಯೋನಲ್ಲಿ ಚಿತ್ರಲೋಕ ಡಾಟ್ ಕಾಮಲ್ಲಿ ಬಂತು, ನನ್ನ ಫೇಸ್ಬುಕ್ ಪರ್ಸ್ನಲಾಗಿ ಹಾಕಿದೆ, ನನ್ನ ಪರ್ಸ್ನಲ್ ವಿಡಿಯೋ ಚ ಯೂಟ್ಯೂಬ್ ಚಾನಲ್ಗೆ ಹಾಕಿದೆ, ಮತ್ತು ನಮ್ಮ ಸಿನಿಮಾಗೆ ಸಂಬಂಧಪಟ್ಟಂಥ ಎಲ್ಲ ಗ್ರೂಪ್ಗಳಿಗೂ ಆ ವಿಡಿಯೋನ ಭಾರಿ ಭಾರಿ ಕ್ಷಮಾಪಣೆ ಕೇಳಿರುವಂಥ ವಿಡಿಯೋನ ಹಾಕಿದ್ದೀನಿ. ಆದರೂ ನನಗೆ ಮನಸ್ಸಿಗೆ ತುಂಬ ನೋವಾಗಿದೆ. ಯಾಕೆಂದರೆ ಸುಮಾರು ಐದು ದಶಕಗಳಿಂದ ನಾನು ರಂಗಭೂಮಿ, ಚಿತ್ರರಂಗ ಮತ್ತು ಕಲೆ ಈ ವಿಭಾಗದಲ್ಲಿ ಕೆಲಸ ಮಾಡ್ಕೊಂಡು ಬಂದಿದ್ದೀನಿ. ರಂಗಭೂಮಿಯಲ್ಲಿ ಹಲವಾರು ನಾಟಕಗಳು ಆ ಸಮಾಜದಿಂದ ಬಂದಂಥ ಪ್ರಮುಖರಾದ ಡಾಕ್ಟರ್ ಸಿದ್ಧಲಿಂಗಯ್ಯ ಐದು ದಶಕಗಳಿಂದ ಎಲ್ಲ ರೀತಿ ಗೆಳೆಯರು ನನ್ನ ಜೊತೆ ಇದ್ದಾರೆ. ಕನ್ನಡ ಪ್ರಾಧಿಕಾರದ ಅಧ್ಯಕ್ಷ ಆಗಿದ್ದರು ಸಿದ್ಧಲಿಂಗಯ್ಯ ಅವರು. ಪ್ರೀತಿಯಿಂದ ನನಗಿಂತ ಹಿರಿಯರು ಅವರು, ಸುಬ್ಬಣ್ಣ ಅಂತ ಮಾತಾಡಿಸ್ತಾ ಇದ್ರು. ಎಲ್ಲರ ಜೊತೆಗೂ ನಾನು ಬೆರೆತು ಜೊತೆಗೆ ಬಾಳ್ತಾ ಇದ್ದೀನಿ. ಯಾವುದೇ ಉದ್ದೇಶ ಇಲ್ಲ, ಒಂದು ಚಿತ್ರನ ನಿಲ್ಲಿಸ್ಕೋಬೇಕು, ಒಬ್ಬ ವ್ಯಕ್ತಿಯಿಂದ ಹಾಳಾಗಬಾರ್ದು ಅಂತ ವಿಚಾರ. ನಾನು ಮಾತಿನ ಆವೇಶದಲ್ಲಿ ಏನೋ ಒಂದು ಗಾದೆ ಥರ ಬಳಸ್ಕೊಂಡೆ. ದಯವಿಟ್ಟು ಮುಂದಿರೋ ಮನಸ್ಸಿಗೆ ನೋವು ಕೊಡಬೇಡಿ, ಕ್ಷಮಿಸಿ ಕ್ಷಮಿಸಿ ಕ್ಷಮಿಸಿ. ಇದು ಯಾವುದೇ ಬೂಟಾಟಿಕೆ ಅಲ್ಲ, ನನ್ನ ಮನದಾಳದಿಂದ ಬಂದಿರೋ ಮಾತುಗಳು ಅಷ್ಟೇ.